ಇನ್ನು ಕಾಂತಾರ ಸಿನಿಮಾದ ಚಾಪ್ಟರ್ 1ನಲ್ಲಿ ಅಭಿನಯಿಸಿದಂಥ ಮತ್ತೊಬ್ಬ ಕಲಾವಿದ ಇದೀಗ ಇಂದು ಮುಂಜಾನೆ 4 ಗಂಟೆ ಸುಮಾರಿನಲ್ಲಿ ಈಗ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಹೌದು, ಸದ್ಯ ಕಾಂತಾರ ಚಾಪ್ಟರ್ 1ನಲ್ಲಿ ಈಗ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂತಹ ಅದ್ಭುತವಾದಂಥ ನಟ ಇದೀಗ ಕೊನೆಯುಸಿರೆಳೆದಿದ್ದಾರೆ. ಹಾಗಾದ್ರೆ ಯಾರು ಈ ನಟ ಅಂತ ನೋಡೋಣ ಬನ್ನಿ. ಇವರು ಬೇರೆ ಯಾರು ಅಲ್ಲ, ರಾಕೇಶ್ ಪೂಜಾರಿ ಅವರು. ಹೌದು, ರಾಕೇಶ್ ಪೂಜಾರಿ ಅವರು ಕಾಂತಾರ 1 ಚಾಪ್ಟರ್ 1ನಲ್ಲಿ ಕಾಮಿಡಿ ಕಲಾವಿದನಾಗಿ ಅಭಿನಯಿಸಿದ್ದಾರೆ. ನೀವೆಲ್ಲರೂ ಕೂಡ ಇವ್ರನ್ನ ನೋಡಿರ್ತೀರ. ಇಂದು ಹೃದಯಾಘಾತಕ್ಕೆ ಒಳಗಾಗಿ ಸದ್ಯ ಕೊನೆಯುಸಿರೆಳೆದಿದ್ದಾರೆ. ಸದ್ಯ ಅವರ ಅಂತಿಮ ದರ್ಶನಕ್ಕೆ ಕೂಡ ರಿಷಬ್ ಶೆಟ್ಟಿ ಎಲ್ಲರೂ ಕೂಡ ಹೋಗಿ ತಯಾರಿ ಕೂಡ ಮಾಡಿದ್ದಾರೆ. ಇನ್ನೊಂದು ಕಡೆ ಚಿತ್ರ ಬಂತು ಅಂತ ಖುಷಿಯಲ್ಲಿದ್ದ ಸಂತೋಷದಲ್ಲಿದ್ದಂಥ ಏನೋ ಇವರು ರಾತ್ರಿ ಪಾರ್ಟಿಗೆ ಕೂಡ ಹೋಗಿದ್ದಾರೆ ಅಂತ ಹೇಳಲಾಗ್ತದೆ. ಹೌದು, ಆ ಪಾರ್ಟಿಯನ್ನು ಮುಗಿಸಿಕೊಂಡು ಮದುವೆ ಒಂದು ಪಾರ್ಟಿ ಇತ್ತು. ಆ ಪಾರ್ಟಿ ಮುಗಿಸಿಕೊಂಡು ಮನೆಗೆ ಬಂದು ಮಲಗಿದ್ದಾರೆ. ಸ್ವಲ್ಪ ಎದೆನೋವು ಕಾಣಿಸಿಕೊಂಡಿದೆ. ತಕ್ಷಣ ಕುಟುಂಬದವರ ಬಳಿ ಹೇಳ್ಕೊಂಡಿದ್ದಾರೆ. ಆಸ್ಪತ್ರೆಗೆ ಕರೆದುಕೊಂಡು ಹೋಗುವ ದಾರಿ ಮಧ್ಯೆನೇ ರಾಕೇಶ್ ಪೂಜಾರಿ ಅವರು ಕೊನೆಯುಸಿರೆಳೆದಿದ್ದಾರೆ. ಇನ್ನು ಈ ವಿಚಾರ ತಿಳಿದಂಥ ರಕ್ಷಿತ್ ಅವರು ತುಂಬಾ ಕಂಬನಿ ಮಿಡಿದಿದ್ದಾರೆ. ಯಾಕೆಂದರೆ ರಕ್ಷಿತ್ ಅವರ ಫೇವರೆಟ್ ಆ್ಯಕ್ಟರ್ ಕೂಡ ಇವರು ಆಗಿದ್ದರು. ಕಾಮಿಡಿ ಕಿಲಾಡಿಗಳಲ್ಲಿ ಸಾಕಷ್ಟು ಹೆಸರು ಕೂಡ ಮಾಡಿದ್ರು ರಾಕೇಶ್ ಪೂಜಾರಿ. ಇವತ್ತು ವಿಧಿವಶರಾಗಿರೋ.